ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಆತ್ಮೀಯರೇ, ಮಧ್ವನಾಮ ಉಪನ್ಯಾಸ ಸುಸ್ವಾಗತ. ಬದರಿಕಾಶ್ರಮಕ್ಕೆ ಪುನರಪಿ ಯೋಧಿ ವ್ಯಾಸಮುನಿ ಪದಕೆರಗಿ ಅಖಿಲ ವೇದಾರ್ಥಗಳನ್ನು ಪದುಮನಾಭನ ಮುಖದಿ ತಿಳಿದು ಬ್ರಹ್ಮತ್ವ ವೈದ್ಯದ ಮಧ್ವ ಮುನಿರಾಯಗ ಅಭಿವಂದಿಪೆ ಅಂತ ಈ ಪದ್ಯದಲ್ಲಿ ಶ್ರೀಪಾದರಾಜರು ಶ್ರೀಮದಾಚಾರ್ಯರ ಕೆಲವು ಅಂಶಗಳನ್ನು ಉಲ್ಲೇಖಿಸ್ತಾ ಇದ್ದಾರೆ. ಮಧ್ವಾಚಾರ್ಯರು ಬದರಿನಾರಾಯಣನ ಪ್ರಸಾದದಿಂದ ಎಲ್ಲ ಪಂಚರಾತ್ರ ವೇದ ಇತಿಹಾಸ ಪುರಾಣಗಳನ್ನು, ಇತರ ವಿದ್ಯೆಗಳನ್ನು ಏನು ಉಪದೇಶ ಪಡೆದರೋ ಅಂತಹ ಈ ಆನಂದ ತೀರ್ಥ ಮುನಿಗಳು ಈ ಮಹಾಭಾರತ ತಾತ್ಪರ್ಯ ಎಂಬ ಗ್ರಂಥವನ್ನು ರಚನೆ ಮಾಡಿದರು ಎಂಬುದಾಗಿ ತಾತ್ಪರ್ಯದಲ್ಲಿ ಹೇಳ್ತಾರೆ. ಆನಂದ ತೀರ್ಥಾಖ್ಯ ಮುನಿ ಸುಪೂರ್ಣ ಪ್ರಜ್ಞಾಭಿದೋ ಗ್ರಂಥಮಿಮಂ ಚಕಾರ ನಾರಾಯಣೇನಾಭಿಹಿತೋ ಬದರ್ಯಾಂ ತತ್ತೈವ ಶಿಷ್ಯ ಜಗದೇಕ ಭರ್ತುಃ ಯಸ್ತತ್ಪ್ರಸಾದಾತ್ ಅಖಿಲಾಂಶ್ಚ ವೇದಾನ್ ಸಪಂಚರಾತ್ರಾನ್ ಸರಹಸ್ಯ ಸಂಗ್ರಹಾನ್ ವೇದೇತಿಹಾಸಾಂಶ್ಚ ಪುರಾಣಯುಕ್ತಾನ್ ಯಥಾವದ್ ಅನ್ಯಾ ಅಪಿ ಸರ್ವವಿದ್ಯಾಃ ಅಂತ ಅವರೇ ಹೇಳ್ತಾರೆ. ಬದರಿ ನಾರಾಯಣ ಅನುಗ್ರಹದಿಂದ ಈ ಪಂಚರಾತ್ರ ವೇದ ಇತಿಹಾಸ ಪುರಾಣ ಈ ವಿದ್ಯೆಗಳನ್ನು ಉಪದೇಶ ಪಡೆದರೋ ಅಂತಹ ಪೂರ್ಣಪ್ರಜ್ಞರೆಂಬ ಹೆಸರಿನ ಆನಂದತೀರ್ಥ ಮುನಿಗಳು ಈ ಮಹಾಭಾರತಾತ್ಮ ನಿರ್ಣಯವನ್ನು ರಚಿಸಿದರು ಎಂಬುದಾಗಿ ಸ್ವತಃ ಶ್ರೀಮದಾಚಾರ್ಯರೇ ಹೇಳಿದ್ದನ್ನು ಇಲ್ಲಿ ಶ್ರೀಪಾದರಾಜರು ಬದರಿಕಾಶ್ರಮಕ್ಕೆ ಹೋಗಿ ವ್ಯಾಸಮುನಿ ಪದಕೆರಗಿ ಅಖಿಲ ವೇದಾರ್ಥಗಳನ್ನು ಪದುಮನಾಭನ ಮುಖದಿ ಕೇಳಿದರು ಎಂಬುದಾಗಿ ನಿರೂಪಿಸ್ತಾ ಇದ್ದಾರೆ.
ಮಧ್ವಾಚಾರ್ಯರು ಬದರಿಗೆ ಹೋಗಿ ಅಲ್ಲಿ ವೇದವ್ಯಾಸರನ್ನು ಕಂಡು ಅವರೊಂದಿಗೆ ನಾರಾಯಣ ಆಶ್ರಮಕ್ಕೆ ಹೋಗ್ತಾರೆ. ಆ ನಾರಾಯಣ ಆಶ್ರಮದಲ್ಲಿ ನಾರಾಯಣ ದರ್ಶನ ಮಾಡ್ತಾ ಪರಮಾತ್ಮನೇ ಸತತಮೇಕ ರೂಪಿಣೆ ದಶರೂಪಿಣೆ ಶತಸಹಸ್ರರೂಪಿಣೆ ಅವಿಕಾರಿಣೆ ಸ್ಫುಟಮನಂತರೂಪಿಣೆ ಸುಖಚಿತ್ ಸಮಸ್ತತನವೇ ನಮೋ ನಮಃ. ಈ ರೀತಿಯಾಗಿ ತಮ್ಮೆದುರಿರ್ತಕ್ಕಂತಹ ನಾರಾಯಣನ ಅನಂತ ರೂಪಗಳನ್ನು ಆಚಾರ್ಯರು ತಮ್ಮ ಹೃದಯದಲ್ಲಿ ಕಾಣ್ತಾ ನಮಸ್ಕಾರ ಮಾಡ್ತಾರೆ. ಆಚಾರ್ಯ ನಮಸ್ಕಾರ ಮಾಡುವಾಗ ಹೇಳಿದ ಕೊನೆಯ ಅನುಸಂಧಾನ ಇದು, ಪರಮಾತ್ಮನೇ ಸತತಂ ಏಕರೂಪಿಣೇ ಅಂತ. ಇಲ್ಲಿ ನಾರಾಯಣ ಬೇರೆ ಅಲ್ಲ, ವೇದವ್ಯಾಸರು ಬೇರೆ ಅಲ್ಲ, ಅವರಿಬ್ಬರು ಒಂದೇ. ಅವರನ್ನು ಶ್ರೀಮದಾಚಾರ್ಯರು ಧ್ಯಾನ ಮಾಡ್ತಾ ನಮಸ್ಕಾರ ಮಾಡ್ತಾರೆ. ನಾರಾಯಣ ದೇವರು ಆಶೀರ್ವದಿಸಿ ಬಹಳ ಮಮತೆಯಿಂದ ಆದರಿಸ್ತಾರೆ. ಎರಡು ಒಬ್ಬನೇ ಭಗವಂತನ ರೂಪಗಳು. ಶ್ರೀನಿವಾಸ ಕಲ್ಯಾಣದಲ್ಲಿ ವರಾಹ ಸ್ವಾಮಿಯ ರೂಪ, ಶ್ರೀನಿವಾಸನ ರೂಪ. ಲೋಕ ವಿಡಂಬನೆಗೋಸ್ಕರವಾಗಿ ಆ ಎರಡು ರೂಪಗಳನ್ನು ಭಗವಂತ ಅಲ್ಲಿ ಪ್ರಕಟಿಸಿದ ನೋಡಿ. ಅದರಿಂದ ಸಜ್ಜನರಿಗೆ ಆನಂದ, ದುರ್ಜನರಿಗೆ ಮೋಹ. ವ್ಯಾಸನಾರಾಯಣ ರೂಪ ಒಂದೇ ಆಗಿದ್ರೂ ಕೂಡ ಲೋಕ ವಿಡಂಬನೆಯನ್ನು ನೋಡಿ ವಿನಯದಿಂದ ತಲೆಬಾಗಿ ಕೊಡ್ತಿದ್ದಾರೆ ಮಧ್ವಾಚಾರ್ಯರು. ಮಧ್ವಾಚಾರ್ಯರಿಗೆ ವೇದವ್ಯಾಸ ನಾರಾಯಣ ದೇವರು ಉಪದೇಶ ಮಾಡ್ತಾರೆ. ದುರ್ವಾದಿಗಳು ಸಜ್ಜನರಿಗೆ ಸಮ್ಮತವಾಗಿರತಕ್ಕಂತಹ ಬ್ರಹ್ಮಸೂತ್ರಗಳ ತಾತ್ಪರ್ಯವನ್ನು ಮುಚ್ಚಿಟ್ಟಿದ್ದಾರೆ. ಋಗ್ವೇದಕ್ಕೂ ಉಪನಿಷತ್ತುಗಳಿಗೂ ಬ್ರಹ್ಮಸೂತ್ರಗಳಿಗೂ ತಮ್ಮ ಮನಸ್ಸಿಗೆ ಬಂದಂತೆ ಅವರು ಭಾಷ್ಯವನ್ನು ಮಾಡಿ ವೇದಗಳ ಹಾಗೂ ಸ್ಮೃತಿ ಗ್ರಂಥಗಳ ತಾತ್ಪರ್ಯವನ್ನು ಅವರು ಕೆಡಿಸಿಬಿಟ್ಟಿದ್ದಾರೆ. ಈಗ ಭರತಖಂಡದಲ್ಲಿ ತತ್ವಜ್ಞಾನ ಮಾರ್ಗ ಸಂಪೂರ್ಣ ನಾಶವಾಗಿ ಹೋಗಿದೆ. ಈ ಅನರ್ಥ ನಿವಾರಣೆ ಆಗಲಿಕ್ಕೋಸ್ಕರವಾಗಿ ತಮ್ಮಂತಹ ಸಜ್ಜನರು ಶುಭವಾಗಿರತಕ್ಕಂತಹ ಮುಕ್ತಿ ಮಾರ್ಗವನ್ನು ಸಜ್ಜನರ ಹೊಂದಲಿಕ್ಕೋಸ್ಕರವಾಗಿ ಅನುಕೂಲವಾಗುವಂತೆ ಬ್ರಹ್ಮಸೂತ್ರಗಳಿಗೆ ಭಾಷ್ಯವನ್ನು ಮಾಡಬೇಕು. ಅದಲ್ಲದೆ ವೇದ ಮತ್ತು ಸ್ಮೃತಿಗಳಿಗೆ ಸಮ್ಮತವಾಗಿರತಕ್ಕಂತಹ ಸಿದ್ಧಾಂತವನ್ನು ವೇದ, ಉಪನಿಷತ್ತು, ಪುರಾಣ, ಸ್ಮೃತಿ ಮೊದಲಾದ ವ್ಯಾಸಗ್ರಂಥಗಳ ಅರ್ಥವನ್ನು ನಿರ್ಣಯಿಸಲಿಕ್ಕೆ ಸಮರ್ಥವಾಗಿರ್ತಕ್ಕಂತಹ ಶಾಸ್ತ್ರವನ್ನು ರಚನೆ ಮಾಡಬೇಕು. ನೀನೊಬ್ಬನಲ್ಲದೆ ಇತರರು ಯಾರೂ ಮಾಡಲಿಕ್ಕೆ ಅಸಾಧ್ಯವಾಗಿರತಕ್ಕಂತಹ ಈ ದೇವತಾ ಕಾರ್ಯವನ್ನು ನೀನು ಮಾಡಿದಿ ಅಂತಾದರೆ ಹೊಸದಾದ ನಿನ್ನ ಈ ಅವತಾರದಿಂದ ಮಹಾಫಲವೇ ಸಾಧಿಸಿದಂತೆ ಆಗತ್ತೆ. ಆದ ಕಾರಣ ಬೇಗನೆ ನಿನ್ನ ಅವತಾರ ಸ್ಥಳಕ್ಕೆ ಉಡುಪಿಗೆ ಹಿಂತಿರುಗಿ ಹೋಗು ಎಂಬುದಾಗಿ ನಾರಾಯಣ ಅಪ್ಪಣೆ ಕೊಡ್ತಾನೆ. ಈ ರೀತಿಯಾಗಿ ನಾರಾಯಣನ ಏಕಾಂತ ಉಪದೇಶವನ್ನು ಕೇಳಿದಂತಹ ಆಚಾರ್ಯರು ಹೇಳ್ತಾರೆ, ಇಲ್ಲಿ ತಮ್ಮಿಬ್ಬರ ನಿತ್ಯ ಸೇವೆ ಎಂಬ ಅಮೃತದಲ್ಲಿ ಮುಳುಗಿಕೊಂಡಿರೋದಕ್ಕೋಸ್ಕರ ಅನುಗ್ರಹ ಮಾಡಬೇಕು. ನನಗೆ ಅತ್ಯಂತ ಇಷ್ಟವಾದ ವಸ್ತು ಅಂದರೆ ನೀವೇ. ತಮ್ಮ ಸೇವೆಯಿಂದಾಗುವ ಆನಂದಕ್ಕಿಂತ ಹೆಚ್ಚಾದ ಸುಖವನ್ನು ಮೂರು ಲೋಕದಲ್ಲಿ ಬೇರೆ ಯಾವುದರಿಂದಲೂ ನಾನು ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲದೆ ಇದು ಕಲಿಯುಗ. ಕಲಿಯುಗ ಆದ್ದರಿಂದ ಈ ಕಲಿಯುಗದಲ್ಲಿ ಭೂಮಿಯಲ್ಲಿ ಭಕ್ತಿ ವೈರಾಗ್ಯಾದಿ ಗುಣಗಳು ಇಲ್ಲದೇ ಇರೋದರಿಂದ ತತ್ವಜ್ಞಾನವನ್ನು ಹೊಂದಲಿಕ್ಕೆ ಯೋಗ್ಯರಾಗಿರ್ತಕ್ಕಂತಹ ಸಜ್ಜನರು ಕೂಡ ಪ್ರಾಯಶಃ ಇಲ್ಲ. ನಾಯಿಗೆ ಯಜ್ಞದ ಹವಿಸ್ಸನ್ನು ಕೊಟ್ಟಂತೆ ಅಯೋಗ್ಯ ಜನರಿಗೆ ತತ್ವೋಪದೇಶವನ್ನು ಮಾಡುವಂಥದ್ದು ಉಚಿತ ಅಲ್ಲ. ಆದ್ದರಿಂದ ನಾನಿಲ್ಲೇ ಇದ್ದುಕೊಂಡು ನಿತ್ಯದಲ್ಲಿಯೂ ತಮ್ಮಿಬ್ಬರ ಸೇವೆಯನ್ನೇ ಮಾಡ್ತಾ ತಮ್ಮ ಸನ್ನಿಧಾನದಲ್ಲಿ ಇರ್ತೇನೆ ಅಂತ ನಾರಾಯಣ ದೇವರನ್ನು, ವೇದವ್ಯಾಸ ದೇವರನ್ನು ಮಧ್ವಾಚಾರ್ಯರು ಪ್ರಾರ್ಥಿಸ್ತಾರೆ. ಆಚಾರ್ಯರು ಸದಾ ಕಾಲದಲ್ಲಿಯೂ ನಾರಾಯಣ ವೇದವ್ಯಾಸಾದಿ ಅನಂತ ಅವತಾರಗಳನ್ನು ತಮ್ಮ ಹೃದಯದಲ್ಲಿ ತುಂಬಿಕೊಂಡು ನೋಡುವವರು. ಆದರೂ ಕೂಡ ಈ ರೀತಿಯಾದ ಪ್ರಾರ್ಥನೆ ಯಾಕೆ ಅಂದರೆ, ಪರಮಾತ್ಮ ಸಜ್ಜನ ಉದ್ಧಾರಕ, ಭಕ್ತ ಪರಾಧೀನ, ಶಿಷ್ಟರಕ್ಷಕ, ದುಷ್ಟ ಶಿಕ್ಷಕ, ಇದನ್ನು ಜನರಿಗೆ ತಿಳಿಸ್ಲಿಕ್ಕೋಸ್ಕರವಾಗಿ, ಲೋಕ ಶಿಕ್ಷಣಾರ್ಥವಾಗಿ ಅವರು ಹೀಗೆ ಮಾತಾಡ್ತಾ ಇದ್ದಾರೆ. ಜೀವೋತ್ತಮರಾಗಿರ್ತಕ್ಕಂತಹ ಶ್ರೀಮದಾಚಾರ್ಯರಿಗೆ ಯಾವುದೇ ಆಲೋಚನೆ ಮಾಡಿದ ಕ್ಷಣದಲ್ಲಿಯೇ ಅದು ಅವರ ಅನುಭವಕ್ಕೆ ಬರ್ತದೆ. ಹಾಗಾಗಿ ಅವರು ತಮ್ಮ ಹೃದಯದಲ್ಲಿಯೇ ಯಾವಾಗಲೂ ಪರಮಾತ್ಮನ ಅನಂತ ರೂಪಗಳನ್ನು ಧಾರಣೆ ಮಾಡುವುದರ ಮೂಲಕವಾಗಿ ಸಂಪೂರ್ಣ ಅಪರೋಕ್ಷ ಜ್ಞಾನ ಹೊಂದಿದವರು. ಈ ಗರುಡ ಶೇಷಾದಿರಿ ಎಲ್ಲ ದೇವತೆಗಳಿಗೂ ಈ ರೀತಿಯಾದ ಒಂದು ಅಪರೋಕ್ಷ ಜ್ಞಾನ ಇಲ್ಲ. ಪರಮಾತ್ಮನ ವಿಷಯದಲ್ಲಿ ಸರ್ವವಿಷಯಕವಾಗಿರ್ತಕ್ಕಂತಹ ಯಥಾರ್ಥ ಜ್ಞಾನ ಅವರಿಗೆ ಇರುವುದಿಲ್ಲ.
ಅದಕ್ಕೋಸ್ಕರವಾಗಿ ಶ್ರೀಮದಾಚಾರ್ಯರು ತಾನು ನಾರಾಯಣನ ಬಳಿಯಲ್ಲಿ ಇರ್ತೇನೆ ಎಂದು ಪ್ರಾರ್ಥನೆ ಮಾಡ್ತಾರೆ. ಶ್ರೀಮದಾಚಾರ್ಯರ ಈ ಪ್ರಾರ್ಥನೆಯನ್ನು ಕೇಳಿದಂತಹ ಭಕ್ತ ಪರಾಧೀನಾಗಿರ್ತಕ್ಕಂತಹ ನಾರಾಯಣ ಭೂಮಿಯಲ್ಲಿ ಜ್ಞಾನ ಭಕ್ತಿ ವೈರಾಗ್ಯಾದಿ ಗುಣಗಳಿಗೆ ಯೋಗ್ಯರಾಗಿರ್ತಕ್ಕಂತಹ ಸಜ್ಜನರು ಭುವಿ ಸಂತಿ ಸೌಮ್ಯ ಪುರುಷಾಹ ಗುಣೋಚಿತಾಹ ಅಂತ ಹೇಳ್ತಾರೆ. ಈಗಲೂ ಇದ್ದಾರೆ. ಅವರು ಸಜ್ಜನರ ಸಹವಾಸ ಇಲ್ಲದೇ ಇರೋದ್ರಿಂದ ಅವರು ಭಕ್ತಿ ವೈರಾಗ್ಯ, ಜ್ಞಾನಭಕ್ತಿ ವೈರಾಗ್ಯಾದಿ ಗುಣಗಳಿಂದ ರಹಿತರಾಗಿದ್ದಾರೆ. ಆದರೂ ಅವರು ಸ್ವಭಾವದಿಂದ ಶುದ್ಧರಾಗಿದ್ದಾರೆ. ನಿರ್ಮಲವಾಗಿರತಕ್ಕಂತಹ ನೀರಿನಿಂದ ರತ್ನಗಳನ್ನು ತೊಳೆದು ನಿರ್ಮಲೀಕರಿಸುವಂತೆ ಪರಿಶುದ್ಧರಾಗಿರತಕ್ಕಂತಹ ನಿಮ್ಮ ತತ್ವೋಪದೇಶದ ವಚನಗಳಿಂದ ಆ ಜನರಲ್ಲಿ ದಯೆ ತೋರಿ ಪವಿತ್ರೀಕರಿಸಿ ಜ್ಞಾನಭಕ್ತಿ ವೈರಾಗ್ಯಾದಿ ಸಂಪನ್ನರಾಗಿ ಮಾಡಬೇಕು. ಸೂರ್ಯನ ಪ್ರಭೆ ಗೂಬೆಗಳಿಗೆ ಕಣ್ಣು ಕಾಣಿಸದಂತೆ ಮಾಡಿ ಹೇಗೆ ದುಃಖವನ್ನುಂಟು ಮಾಡುತ್ತೋ ಹಾಗೆ ನಿಮ್ಮ ಕೀರ್ತಿ ದುರ್ಜನರಿಗೆ ಬಹಳ ದುಃಖವನ್ನು ಹುಟ್ಟಿಸಲಿ. ಸೂರ್ಯನ ಪ್ರಭೆಯು ತಾವರೆಗಳುಳ್ಳ ಸರೋವರಗಳನ್ನು ಪ್ರಕಾಶಗೊಳಿಸುವಂತೆ ನಿಮ್ಮ ಕೀರ್ತಿಯು ಸಜ್ಜನರನ್ನು ಸಂತೋಷಪಡಿಸಲಿ. ಈ ರೀತಿಯಾದ ಸಾಮರ್ಥ್ಯ ನಿಮಗೆ ಇದೆ. ಆದರೂ ನಮ್ಮ ಅಪ್ಪಣೆಯಿಂದ ನಿಮ್ಮ ಕೀರ್ತಿಯು ಮತ್ತಷ್ಟು ವೃದ್ಧಿಯಾಗಿ ದುಷ್ಟರಿಗೆ ದುಃಖಕರ, ಸಾಧುಗಳಿಗೆ ಸುಖಕರ ಆಗಲಿ ಅಂತ ಮನಸ್ಫೂರ್ತಿಯಾಗಿ ಆಶೀರ್ವಾದ ಮಾಡ್ತಾರೆ ನಾರಾಯಣ ದೇವರು, ವೇದವ್ಯಾಸ ದೇವರು. ಅದಾದಮೇಲೆ ಆಚಾರ್ಯರು ತಮ್ಮ ಅವತಾರ ಸ್ಥಳವಾಗಿರತಕ್ಕಂತಹ ಉಡುಪಿ ಕ್ಷೇತ್ರಕ್ಕೆ ಬರ್ತಾರೆ. ಬಂದು ಅವರು ಈ ಭಾಷ್ಯಾದಿ ಗ್ರಂಥಗಳನ್ನು ರಚಿಸ್ತಾರೆ. ಅವರ ಬಳಿಯಲ್ಲಿಯೇ ಇವರು ಅಧ್ಯಯನ ಮಾಡಿ ಬರ್ತಾರೆ. ಹೀಗೆ ಏಕಾಂತದಲ್ಲಿ ಉಪದೇಶವನ್ನು ಹೊಂದಿದಂತಹ ಮಧ್ವಾಚಾರ್ಯರು ಅನಂತರ ಅವರು ಮರಳಿ ಬಂದು ಈ ವೇದಾರ್ಥಗಳನ್ನು ವ್ಯಾಖ್ಯಾನ ಮಾಡ್ತಾರೆ. ಅದನ್ನೇ ಇಲ್ಲಿ ಶ್ರೀಪಾದರಾಜರು ಹೇಳಿದ್ದು. ವ್ಯಾಸಮುನಿ ಪದಕೆರಗಿ ಅಖಿಲ ವೇದಾರ್ಥಗಳನ್ನು ಪದ್ಮನಾಭನ ಮುಖದಿ ತಿಳಿದು ಆಮೇಲೆ ಬ್ರಹ್ಮತ್ವವೈದ್ಯದ ಮಧ್ವ ಮುನಿರಾಯಗ ವಿವಂದಿಪೆ ಅಂತ ಹೇಳ್ತಾರೆ. ಇಷ್ಟೆಲ್ಲ ಕಾರ್ಯವನ್ನು ಮಾಡಿದ ಮೇಲೆ, ಮಧ್ವಾಚಾರ್ಯರು ಇಷ್ಟೆಲ್ಲ ಕಾರ್ಯವನ್ನು ಮಾಡಿದ ಮೇಲೆ ಮುಂದೆ ಅವರು ಗ್ರಂಥಗಳನ್ನು ರಚನೆ ಮಾಡುವ ಮೂಲಕವಾಗಿ ಅನೇಕ ಸಜ್ಜನರನ್ನು ಉದ್ಧಾರ ಮಾಡ್ತಾರೆ. ಹನುಮಂತ ದೇವರಿಗೆ ಶ್ರೀರಾಮಚಂದ್ರ ಮುಂದೆ ಬ್ರಹ್ಮ ಪದವಿಯನ್ನೇ ಕೊಡ್ತಾನೆ. ಮುಖ್ಯಪ್ರಾಣದೇವರು ಮುಂದೆ ಅವರು ಇಂತಹ ಬ್ರಹ್ಮ ಪದವಿಗೆ ಬರೋರಿದ್ದಾರೆ. ಅಂತಹ ಬ್ರಹ್ಮ ಪದವಿಯನ್ನೇ ಹನುಮಂತ ಕೇಳ್ಬೋದಿತ್ತು, ಆದರೆ ಅದನ್ನು ಕೇಳಲಿಲ್ಲ ಅವರು. ಏನು ಕೇಳಿದರು? ಮನ್ಮನದಿ ನಿಜರೂಪ, ನನ್ನ ಮನಸ್ಸಿನಲ್ಲಿ ನಿನ್ನ ಸ್ವರೂಪವನ್ನು ತೋರಿ ಸಂತೈಸು, ಶಾಂತಿಯನ್ನು ಕೊಡು ಅಂತ ಹೇಳ್ತಾರೆ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಇದು ಹನುಮಂತನಾಗಿ ರಾಮನಿಗೆ ಮಾಡಿದ ಸೇವೆಯ ಫಲ, ಭೀಮನಾಗಿ ಕೃಷ್ಣನಿಗೆ ಸೇವೆ ಮಾಡಿದ ಫಲ, ಮಧ್ವಾಚಾರ್ಯರಾಗಿ ಈ 21 ಕುಭಾಷ್ಯಗಳನ್ನು ಖಂಡಿಸಿ ವೇದಾರ್ಥಗಳನ್ನು ರಚನೆ ಮಾಡಿದಂತಹ ಈ ಒಂದು ಕಾರ್ಯ, ಇದರ ಫಲ ಏನು ಅಂದರೆ, ಮುಂದೆ ಅವರು ಈ ಬ್ರಹ್ಮತ್ವ ಪದವಿಗೆ ಬರ್ತಕ್ಕಂಥವ್ರು. ಅದನ್ನೇ ಹೇಳ್ತಾ ಇದ್ದಾರೆ, ಬ್ರಹ್ಮತ್ವ ವೈದಿದ ಪದ್ಮನಾಭನ ಮುಖದಿ ತಿಳಿದು, ಪರಮಾತ್ಮನ ಮುಖದಿಂದ ಇದನ್ನೆಲ್ಲ ತಿಳಿದುಕೊಂಡು ಅದನ್ನು ವ್ಯಾಖ್ಯಾನ ಮಾಡಿ ಸಕಲ ವೇದಾರ್ಥಗಳನ್ನು ತಿಳಿಸಿ ನೀನು ಬ್ರಹ್ಮತ್ವ ವೈದಿದ ಮಧ್ವಮುನಿರಾಯ ಅಂತ ಹೇಳ್ತಾ ಮಧ್ವಾಚಾರ್ಯರಿಗೆ ನಮಿಸ್ತಾ ಇದ್ದಾರೆ ಶ್ರೀಪಾದರಾಜರು ಅಂತ ಹೇಳ್ತಾ ಈ ಒಂದು ಪದ್ಯದ ಅರ್ಥಾನುಸಂಧಾನದೊಂದಿಗೆ ಈ ದಿನದ ಉಪನ್ಯಾಸವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.